ಈಗ ಒಂದು ರೀತಿಯ ಏನು ಬೇರೆ ಬೇಗ ಬರಬೇಕು ನಮಗೆ, ಈ ದಿಢೀರ್ ನಮಗೆ ಪ್ರಚಾರ ಬರಬೇಕು ಅನ್ನುವ ಭಾವಗಳು ಕೂಡ ಎಷ್ಟೋ ಜನರಲ್ಲಿ ಬಂದಿರ್ತದೆ. ಆವಾಗ ಏನಾಗ್ತದೆ ಅಂತಂದರೆ ನಾವು ಬೇಗ ಬರಿತೀವಿ, ಅದೇನಾದರೂ ಪ್ರಕಟ ಮಾಡಲಿಕ್ಕೆ ಅದಕ್ಕೆ ಅವಕಾಶಗಳು ಈಗ ಬೇರೆ ಬೇರೆ ಮಾಧ್ಯಮಗಳಿವೆ, ಅದರ ಮೇಲೆ ಪ್ರಕಟಿಸಿ ಬಿಡ್ತೀವಿ. ನಮ್ಮ ಸ್ನೇಹಿತರು ಅದಕ್ಕೆ ನಮಗೆ ಉತ್ತೇಜನ ಕೊಡ್ತಾರೆ, ಅಷ್ಟಕ್ಕೆ ತೃಪ್ತಿಗೊಳ್ತೇವೆ ಕೆಲವು ಸಾರಿ. ಆ ರೀತಿಯ ಪ್ರಸಂಗ.
ಸಾಹಿತ್ಯ ಅನ್ನೋದು ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಅಷ್ಟೇನು ಗುರುತಿಸ್ಕೊಳ್ಳದೇ ಇರುವಂಥದ್ದು, ಹಾಗೆ ವಿಮರ್ಶಕರ ಕಣ್ಣಿಗೂ ಅಷ್ಟೇನು ಬೀಳದೇ ಇರುವಂತಹ ಸಾಹಿತ್ಯ ಪ್ರಕಾರ ಆಗಿರೋದ್ರಿಂದ ನಾವೀಗ ಡಿಜಿಟಲ್ ಯುಗದಲ್ಲಿದ್ದೇವೆ. ಮಕ್ಕಳು ಕೂಡ ಸಾಹಿತ್ಯದಿಂದಲೇ ಹೊರತಾಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯವನ್ನು ಮಕ್ಕಳಿಗೆ ಹೇಗೆ ಮುಟ್ಟಿಸ್ಬೇಕು ಅಥವಾ ಅದು ಮುಟ್ತಾ ಇದೆಯೇ? ಆ ಮಕ್ಕಳ ಸಾಹಿತ್ಯಕ್ಕೆ ಮುಂದಿನ ಭವಿಷ್ಯ ಏನು? ಪಠ್ಯಪುಸ್ತಕಗಳ ಹೊರತಾಗಿಯೂ ಹೊರ ಓದನ್ನು ಮಕ್ಕಳಲ್ಲಿ ನಾವು ಹೇಗೆ ರೂಢಿಸ್ಕೊಳ್ಬಹುದು? ಇದು ನನ್ನ ಪ್ರಶ್ನೆ. ಯಾಕಂದರೆ ತಾವು ಕೂಡ ಶಿಕ್ಷಕರಾಗಿದ್ದೀರಿ.
ಅದನ್ನು ಮಕ್ಕಳು ಮಾತ್ರ ಓದೋದು ಅಂತಲ್ಲ, ಎಲ್ಲರೂ ಓದಬಹುದು. ದೊಡ್ಡವರು ಓದಿ ತಮ್ಮ ಬಾಲ್ಯದ ಅನುಭವದೊಂದಿಗೆ ಸಂವಹನ ನಡೆಸಬಹುದು. ಮಕ್ಕಳು ಓದಿ ತಮ್ಮದೇ ಕಣ್ಣೋಟದಲ್ಲಿ ಅರಳಿದ್ದನ್ನು ಚಿಂತನೆಗೊಳಗಾಗಬಹುದು ಅಥವಾ ಖುಷಿಯನ್ನು ಹೊಂದಬಹುದು. ಹೀಗೆ ಮಕ್ಕಳ ಸಾಹಿತ್ಯದ ಈಗಿನ ಸ್ಥಿತಿ ಅಂದರೆ ಯಾವುದೇ ಸಾಹಿತ್ಯ ಆಗಿರ್ಬೋದು, ಅದು ರೂಪಾಂತರ ಹೊಂದಬಹುದು. ಈಗ ಆಕರ್ಷಕ ಬಣ್ಣದ ಬಣ್ಣದ ಚಿತ್ರ ಇರುವಂಥದ್ದು ಬರ್ತಾ ಇದೆ, ಅಥವಾ ಟಿವಿಯಲ್ಲಿ ಇಲ್ಲಿ ಕಥೆಯನ್ನು ಹೇಳುವಂಥದ್ದು ಬರ್ತಾ ಇದೆ, ಯೂಟ್ಯೂಬ್ ಚಾನಲ್ಗಳಿವೆ, ರೂಪಾಂತರಗಳಾಗಿರ್ಬೋದು. ನಾನೇ ಸುಮಾರು 60 ಕತೆಗಳನ್ನು ಪ್ರಥಮ ಬುಕ್ಸ್ನವರಿಗೆ ಬರೆದು ಕೊಟ್ಟಿದ್ದೇನೆ. ಈಗ ಸುಮಾರು 24 ಕತೆಗಳು ಅವರು ಯೂಟ್ಯೂಬ್ ಚಾನಲಲ್ಲಿ ಬಿಟ್ಟಿದ್ದಾರೆ ಅಂತ ಮೊನ್ನೆ ಹೇಳಿದರು. ಹೀಗೆ ನಾವು ಬರೆಯುವ ಸಾಹಿತ್ಯ ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳಿಗೆ ತಲುಪುತ್ತದೆ, ಅದು ಇದಾಗಿರ್ಬೋದು. ಹಾಗಾಗಿ ಈಗ ನೋಡಿ, ತುಂಬ ಕಷ್ಟಪಟ್ಟು ಇಂಗ್ಲೀಷ್ನಲ್ಲಿ ಹೇಗೆ ಬಣ್ಣ ಬಣ್ಣದ ಪುಸ್ತಕಗಳು ಬರ್ತಾ ಇತ್ತೋ ಅಂತಹ ಪುಸ್ತಕಗಳು ಈಗ ಕನ್ನಡದಲ್ಲೂ ಬರ್ತಾ ಇದೆ. ಅಭಿನವ ಪ್ರಕಾಶನ ನಮ್ಮದು ಮಾಡಿದವರು ಮಾಡ್ತಾ ಇದ್ದಾರೆ, ಬಹುರೂಪಿ ಪ್ರಕಾಶನದವರು ಮಾಡ್ತಾ ಇದ್ದಾರೆ, ನವಕರ್ನಾಟಕದವರು ಉತ್ತಮವಾದ ಇದನ್ನು ತರ್ತಾ ಇದ್ದಾರೆ. ಹೀಗೆ ಅನೇಕ ಪ್ರಕಾಶನ ಸಂಸ್ಥೆಯವರು ಓದದೆ ನಾವು ಒಂದು ಪುಸ್ತಕವನ್ನು ಎತ್ತಿಕೊಳ್ಳದೆ ಇದ್ದರೆ ಅವರು ಓದೋದಿಲ್ಲ. ನೀವು ಅವರ ಮುಂದೆ ಪುಸ್ತಕ ಇಡೋದು ಅಥವಾ ಯಾವಾಗಾದ್ರೂ ಸಂದರ್ಭ, ಸಣ್ಣ ಸಂದರ್ಭ ಸಿಕ್ಕಿದಾಗ ಒಂದು ಪುಟ್ಟ ಕಥೆಯನ್ನು ಹೇಳೋದು, ಆ ಕಥೆಯನ್ನು ಈ ಪುಸ್ತಕದಿಂದ ಆಯ್ದುಕೊಂಡಿದ್ದೇನೆ ಅಂತ ನೀವು ಅವರೊಂದಿಗೆ ಮಾತಿಗೆ ಇಳಿಯೋದು, ಇಂತಹ ಅವಕಾಶಗಳನ್ನು ಅವರಿಗೆ ಮಾಡಿಕೊಟ್ಟಲ್ಲಿ ಅವರು ಸಣ್ಣ ಸಣ್ಣ ಕಥೆಗಳನ್ನು ಬರೀತಾರೆ, ಭಾಗವಹಿಸ್ತಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸುಮತಿ ಕೆ ನಾಯ್ಕ್ ಅವರಿಗೆ ಧನ್ಯವಾದಗಳು. ಈಗ ಮಾಲತಿ ಗೋರೆಬೈಲ್ರವರ ಅವಕಾಶ.
ಮಕ್ಕಳಿಗೆ ಅನ್ವೇಷಣೆ ಕುತೂಹಲ, ಅದರ ಜೊತೆಗೆ ಪರಿಸರ ಕಾಳಜಿಯನ್ನು ಮೂಡಿಸಿದಂತಹ ತಮ್ಮಣ್ಣ ಬಿಗಾರವರ ಮಕ್ಕಳ ಸಾಹಿತ್ಯ ಬಹಳ ವಿಶಿಷ್ಟವಾಗಿದೆ, ಹಾಗೆ ಬೆರಗನ್ನು ಮೂಡಿಸುತ್ತೆ. ನನ್ನ ಪ್ರಶ್ನೆ ಏನಂದರೆ, ಕಾಲಘಟ್ಟಕ್ಕೆ ಅನುಗುಣವಾದಂತಹ ಸಾಹಿತ್ಯ ರಚನೆ ಅನ್ನೋದು ಮಕ್ಕಳ ಸಾಹಿತ್ಯಕ್ಕೂ ಎಷ್ಟು ಅನ್ವಯ ಆಗುತ್ತೆ? ಇನ್ನೊಂದಂದರೆ, ಕಲ್ಪನಾ ಶಕ್ತಿ ಅನ್ನೋದು ಮಕ್ಕಳ ಕಾವ್ಯದಲ್ಲಿ ಬಹಳ ಪ್ರಮುಖವಾಗುತ್ತೆ. ಈ ಫ್ಯಾಂಟಸಿ ಅನ್ನೋದು ಇಲ್ಲದೇನೆ ಮಕ್ಕಳ ಸಾಹಿತ್ಯ ರಚನೆ ಸಾಧ್ಯ ಇದೆಯಾ, ಅಥವಾ ಫ್ಯಾಂಟಸಿ ಅನ್ನೋದು ಅತಿ ಅವಶ್ಯಕವಾಗಿ ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾ ಅನ್ನೋದು ನನ್ನ ಪ್ರಶ್ನೆ.
ಸಾಹಿತ್ಯದಲ್ಲಿ ಹೇಗೆ ಬದಲಾವಣೆಗಳನ್ನು ಕಂಡಿದ್ದೇವೋ ಹಾಗೆ ಮಕ್ಕಳ ಸಾಹಿತ್ಯ ಕೂಡ ಒಂದು ಪಠ್ಯಪುಸ್ತಕ ಆಧಾರವಾಗಿ ಹುಟ್ಟುಕೊಂಡು ಅದು ಒಂದು ಚೌಕಟ್ಟಿಗೆ ಒಳಪಟ್ಟಿತ್ತು. ಆಮೇಲೆ ನವೋದಯ ಕಾಲದಲ್ಲಿ ಅದು ರಮ್ಯತೆ ಮತ್ತು ಗೇಯತೆಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟು ಆವಾಗ ಬರಿತಾ ಇದ್ದರು. ಸುಮಾರು 1970ರ ದಶಕದ ನಂತರ ಸ್ವಲ್ಪ ಮಕ್ಕಳ ಸಾಹಿತ್ಯದಲ್ಲಿ ಹೊಸ ಬೆಳವಣಿಗೆಗಳು ಉಂಟಾದವು. ಆ ಮುಕ್ತತೆಯಿಂದ ಬಂತು. ನಾಡಿ ಸೂರ್ಯ, ಆಮೇಲೆ ಆನಂದ್ ಪಾಟೀಲು, ಎಚ್.ಎಸ್.ಎಲ್. ಕೃಷ್ಣಮೂರ್ತಿ, ಲಕ್ಷ್ಮೀನಾರಾಯಣ ಭಟ್ರು, ಇವರೆಲ್ಲ, ಮೋತಿ ಕಲ್ಮಾಡಿ ಇಂಥವರೆಲ್ಲ ಹೊಸ ರೀತಿಯಲ್ಲಿ ಮಕ್ಕಳ ಸಾಹಿತ್ಯವನ್ನು ಬರಿತಾ ಇದ್ದರು. ಅದೇ ಧಾರೆಯಲ್ಲಿ ನಾವೆಲ್ಲ ಬರ್ತಾ ಇದ್ದೀವಿ. ಹೇಗೆ ಮುಖ್ಯಧಾರೆಯ ಸಾಹಿತ್ಯದಲ್ಲಿ ಬೇರೆ ಬೇರೆ ರೀತಿಯ ಸಂವೇದನೆಗಳೆಲ್ಲ ಬರ್ತಾ ಇದೆಯೋ ಅಂಥ ಸಂವೇದನೆಗಳು ಕೂಡ ನಮ್ಮ ಮಕ್ಕಳ ಸಾಹಿತ್ಯದಲ್ಲೂ ಬರ್ತಾ ಇದೆ. ಇಲ್ಲಿ ನಮ್ಮ ಗಣೇಶ ನಾಡೋರು ಅಂತ ಇದ್ದಾರೆ. ಅವರು ತುಂಬ ಬಡತನದಿಂದ ಬಂದ ಮತ್ತು ಮೀನುಗಾರರ ಬದುಕಿನಿಂದ ಬಂದಂಥ ಅನುಭವ ಅವರ ಬಾಲ್ಯದಿದೆ. ಅದನ್ನು ಇಟ್ಕೊಂಡು ಅವರು 8-10 ಕಾದಂಬರಿಗಳನ್ನು ಅದೇ ಮಕ್ಕಳ ಕಣ್ಣೋಟದಲ್ಲಿ ಅವರು ಬರೀತಾರೆ. ಆರ್.ವಿ. ಭಂಡಾರಿಯವರು ಕೂಡ ಅಂತ ಯಶವಂತನ ಯಶೋಗೀತ ಅಂತ ಕಾದಂಬರಿ ಬರೆದಿದ್ದಾರೆ. ಅದು ಕೂಡ ಆ ರೀತಿ ಇದೆ. ನನ್ನ ಇದರಲ್ಲಿ ಮಧ್ಯಮ ವರ್ಗದ ಮಕ್ಕಳ ಈ ಮಲೆನಾಡಿನ ಪರಿಸರದಲ್ಲಿ ಏನೆಲ್ಲ ಘಟನೆಗಳಾಗ್ತವೆ ಅನ್ನುವ ಅನುಭವದ ಮೇಲೆ ಕಥೆಗಳು ರೂಪುಗೊಂಡಿದ್ದಾವೆ. ಹೀಗೆ ಮಕ್ಕಳ ಸಾಹಿತ್ಯ ಕೂಡ ಬದಲಾಗಿದೆ. ಮತ್ತು ಅದರಲ್ಲಿ ಫ್ಯಾಂಟಸಿ, ಈ ಮಕ್ಕಳ ಅದೇ ಕಲ್ಪನಾ ಜಗತ್ತು, ಅವರು ಕಲ್ಪನೆ ಬೇಕಾದ ಹಾಗೆ ವಿಸ್ತರಿಸ್ತಾ ಹೋಗ್ತಾರೆ. ನಮ್ಮ ದೊಡ್ಡವರ ಹಾಗೆ ತರ್ಕ ಮಾಡಿಕೊಂಡು ಅದನ್ನು ಕಟ್ಟಿ ಹಾಕೋದಿಲ್ಲ. ಆದರೆ ಅವರ ಕಲ್ಪನೆಯನ್ನೇ ಬೇರೆ ಇರ್ತದೆ. ಮೋಡದ ಮೇಲೆ ಸವಾರಿ ಮಾಡೋದು ಅಥವಾ ದೊಡ್ಡ ರಕ್ಕಸ ಬರೋದು, ಏನೇನೋ ಕಲ್ಪನೆಗಳಿರ್ತವೆ. ಅವನು ಹೇಗೋ ಮತ್ತೆ ಇಲ್ಲಿ ಬೀಳ್ತಾನೆ, ಹೀಗೆಲ್ಲ ಇರ್ತದೆ. ಮತ್ತೆ ಅಲ್ಲಿ ಮನುಷ್ಯನ ದುರಾಸೆಯನ್ನು ಟೀಕೆಗೆ ಒಳಗಾಗ್ತದೆ. ಹೀಗೆ ಅದು ಸುಪ್ತವಾಗಿರಬೇಕು. ನಾವೇನು ಹೇಳ್ತೇವೋ ಅದು ಸುಪ್ತವಾಗಿರಬೇಕು, ಓದಿದಾಗ ತಾನಾಗಿ ಅದು ಗೊತ್ತಾಗ್ತದೆ. ಆ ರೀತಿಯಲ್ಲಿ ಬದಲಾವಣೆ ಆಗಿದೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರತಿ ವರ್ಷ ಕಾರಣಗಳು ಹೇಗಿರಬೇಕು ಅನ್ನೋದನ್ನು ತಿಳಿಸಿಕೊಡಿ. ಹೊಸ ಸಾಹಿತಿಗಳಿಗೂ ಕೂಡ ಅನುಕೂಲ ಆಗುತ್ತೆ ಅಂತ.
ಯಾರ ಮುಲಾಜಿಲ್ಲದೆ ಏನು ಹೇಳ್ತಾರೆ, ಇದು ಒಳ್ಳೆ ಈ ಕತೆ ಚೆನ್ನಾಗಿದೆ ಕೇಳಿದರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅಥವಾ ಅದು ಚೆನ್ನಾಗಿಲ್ಲ ಅಂದರೆ ನನಗೆ ಇಷ್ಟ ಆಗಲಿಲ್ಲ ಅಂತ ಮುಖ ತಿರ್ಸ್ಕೊಂಡು ಹೊರಟು ಹೋಗ್ತಾ ಇರ್ತಾರೆ. ಅಂದರೆ ದೊಡ್ಡವರಾದರೆ ನಾವು ಏನು ಹೇಳ್ತೀವಿ, ಪುಸ್ತಕ ಕೊಟ್ಟರೆ ಓದಿದ್ರೆ ಓದಿದ್ದೇವೆ, ಚೆನ್ನಾಗಿದೆಯಾ, ಹಾ ಭಾಳ ಚೆನ್ನಾಗಿದೆ ಹೀಗೆ ಹೇಳ್ಬಿಡ್ತೀವಿ. ಆದರೆ ಮಕ್ಕಳು ಹಾಗಲ್ಲ, ಅದನ್ನು ತಿರಸ್ಕರಿಸುವುದಕ್ಕೂ ಸ್ವೀಕರಿಸುವುದಕ್ಕೂ ಯಾವುದೇ ಹೃದಯದಲ್ಲಿ ಹಿಂದೆ ಅಂತ ಆಡೋದಿಲ್ಲ, ಅವರು ಸಹಜವಾಗಿ ಹೇಳ್ತಾ ಇರ್ತಾರೆ. ಅದು ಒಂದು. ಆಮೇಲೆ ಮಕ್ಕಳ ಇದನ್ನು ಬರೆಯುವ ಸೂಕ್ಷ್ಮತೆ ಏನು ಬೇಕು ಅಂತಂದರೆ, ಎಲ್ಲ ಕವಿ ಸಾಹಿತಿಗಳಿಗೂ ನಾವು ಏನು ಬೇಕಾಗ್ತದೆ, ಒಂದು ಹೀಗೆ ದೃಷ್ಟಿ ಬೇರೆ, ಒಳನೋಟದ ದೃಷ್ಟಿ ಬೇರೆ. ಅದು ಸೂಕ್ಷ್ಮತೆ ಆವಾಗಲೇ ಅವರು ಸಾಹಿತ್ಯ ಇದನ್ನು ರಚನೆ ಮಾಡ್ಬೋದು ಅಂತ ಆ ಸೂಕ್ಷ್ಮತೆಯನ್ನು ನಾವು ಮನಸ್ಸಿನಲ್ಲಿ ತಂದುಕೊಳ್ಬೇಕಾಗ್ತದೆ. ಅಥವಾ ನಮ್ಮ ಓದಿನ ಮೂಲಕ, ಅನುಭವದ ಮೂಲಕ, ನಮ್ಮ ಜ್ಞಾನದ ಮೂಲಕ ಅದನ್ನು ನಾವು ಗಳಿಸ್ಕೊಳ್ಬೇಕಾಗ್ತದೆ. ಇದು ನಾನು ಬರೆದ್ರೆ ಮಕ್ಕಳಿಗೆ ಅಂತಲ್ಲ, ಯಾವುದೇ ಬರೆಯುವಾಗಲೂ ಕೂಡ ಇದು ಸೂಕ್ತವೇ ಅಲ್ವೇ ಬರೆಯೋದು. ಈಗ ಮಾತಾಡುವಾಗ ಸುಲಭವಾಗಿ ಆಡ್ಬೋದು, ಆದರೆ ಬರೆಯೋದು ಆದರೂ ಸುಲಭ ಆಗೋದಿಲ್ಲ. ಬರೆಯೋದು ನಾಲ್ಕೈದು ಸರಿ ಅದನ್ನು ನೋಡಬೇಕಾಗ್ತದೆ. ಏನಾದರೂ ಇದಿದ್ರೆ ಅಲ್ಲಿ ಲಿಖಿತವಾಗಿ ದಾಖಲೆ ಆಗಿಬಿಡ್ತದೆ ಅನ್ನುವ ಭಯ ಇರ್ತದೆ. ಎಷ್ಟೋ ಜನ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಅವರು ಬರೀಲಿಕ್ಕೆ ಹೋಗೋದೇ ಇಲ್ಲ, ಅಂದರೆ ಬರೀಲಿಕ್ಕೆ ಹೆದರ್ತಾ ಇರ್ತಾರೆ. ಹಾಗಾಗಿ ಮಕ್ಕಳಿಗೆ ಅಂತಲ್ಲ, ಯಾವುದೇ ಬರೆಯೋದಾದರೂ ನಮಗೆ ಒಂದು ಜವಾಬ್ದಾರಿ, ಸಮಾಜದ ಒಳಿತು ಇಂತಹದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನ್ಯಾಯಮಾತ್ರವಾದ ಒಂದು ವಿಸ್ತಾರವಾದ ಮನಸ್ಸನ್ನು ತೆರೆದುಕೊಂಡು ಎಲ್ಲದನ್ನು ಬರಿಬೇಕಾಗ್ತದೆ ಅಂತ ನಾನು.
ಅವರ ಮಾತಿನ ಜಗತ್ತು, ಅನುಭವ ಶ್ರೀಮಂತಿಕೆ ಎಷ್ಟು ದೊಡ್ಡದು ಅನ್ನೋದು ನಮ್ಗೆ ತಿಳುವಳಿಕೆ ಆಗುತ್ತೆ. ಆದರೆ ನಾನು ಕೇಳೋ ಪ್ರಶ್ನೆ ಏನಂದರೆ, ಒಂದು ಕತೆ ಇದೆ. ಏನಂದರೆ, ಇತ್ತೀಚೆಗೆ ಎಲ್ಲ ಮಕ್ಕಳಲ್ಲಿ, ದೇಶದ ತುಂಬ ಎಲ್ಲ ಮಕ್ಕಳಿಗೆ ಒಂದು ಚಿತ್ರ ಬಿಡಿಸಿ ಅಂದರೆ ಎರಡು ಗುಡ್ಡ ಬರೀತಾರೆ, ಒಂದು ಮನೆ ಬರೀತಾರೆ, ಆ ಗುಡ್ಡದ ಮೇಲೆ ಒಂದು ಸೂರ್ಯನ ಚಿತ್ರ ಬಿಡಿಸ್ತಾರೆ, ಮೇಲೆ ಹಕ್ಕಿ ಹಾರಾಡ್ತದೆ, ಕೆಳಗೊಂದು ನದಿ ಹರಿದು ಬಿಡುತ್ತೆ. ಇಷ್ಟೇ. ಮಕ್ಕಳ ಅನುಭವದ ಜಗತ್ತು ಇಷ್ಟೇನಾ? ಅವರ ಕಲ್ಪನಾ ಶಕ್ತಿ ವಿಸ್ತಾರ ಆಗ್ತಾ ಇಲ್ಲ. ಯಾಕಂದರೆ ನಾವು ಪಾಲಕರು ಮತ್ತು ಪೋಷಕರು ಒಂದಲ್ಲ ಒಂದು ರೀತಿಯಲ್ಲಿ ಮಕ್ಕಳ ಕಲ್ಪನಾ ವಿಕಾಸವನ್ನು ಮೊಬೈಲಿನ ಚೌಕಟ್ಟಿನಲ್ಲೇ ಹಿಡಿದಿಡ್ತಾ ಇದ್ದೀವಿ. ಅವರ ಅನುಭವ ಶ್ರೀಮಂತಿಕೆ ದೊಡ್ಡದಾಗ್ತಾ ಇಲ್ಲ, ಅವರು ಹಳ್ಳಕ್ಕೆ ಇಳಿತಾ ಇಲ್ಲ, ತೋಟಕ್ಕೆ ಹೋಗ್ತಾ ಇಲ್ಲ, ಮರಕೋತಿ ಆಟ ಆಡ್ತಾ ಇಲ್ಲ. ಹಾಗಾಗಿ ನಿಮ್ಮ ಅನುಭವದ ಶ್ರೀಮಂತಿಕೆ ಅಷ್ಟು ಗಟ್ಟಿಗೊಳ್ಳಲಿಕ್ಕೆ ಏನು ಕಾರಣಗಳು? ಅದು ಈ ಮಕ್ಕಳಲ್ಲಿ ಕೊರತೆ ಆಗ್ತಾ ಇದೆಯಲ್ಲ. ಮಕ್ಕಳಿಗೆ ಹೇಳಲಿಕ್ಕಾಗಲ್ಲ, ಕೊನೆ ಪಕ್ಷ ಅವರ ಪಾಲಕರಿಗಾದರೂ ನೀವು ಕೊಡುವ ಸಜೆಷನ್ಗಳನ್ನು ಕೊಡ್ಬೋದು ಒಂದು ಬರೀತಾರೆ.
ತಂದುಕೊಟ್ಟ ಹಣ್ಣು, ಆಮೇಲೆ ಅವರ ಅಣ್ಣ ತಮ್ಮ, ಅಕ್ಕ ತಂಗಿ ಇಂಥವು ಇದ್ದರೆ ಅವ್ರ ಮನಸ್ಸಿನೊಳಗೆ ಅದು ಹೋಗ್ತಾ ಇರ್ತದೆ. ಈ ಚಿತ್ರ ಇಂಥದ್ದೇನಾದರೂ ಬರಿಬೇಕಾದ್ರೆ ಅವರು ಏನು ಮಾಡ್ತಾರೆ, ಮೊದಲು ಒಂದು ಅಮ್ಮನನ್ನು ಬಿಡಿಸ್ತಾರೆ, ಅಥವಾ ಅಪ್ಪನನ್ನು ಬಿಡಿಸ್ತಾರೆ, ಅಥವಾ ಟೀಚರನ್ನು ಬಿಡಿಸ್ತಾರೆ, ಆಮೇಲೆ ಹಣ್ಣು ಅಥವಾ ಮರ, ಸೂರ್ಯನನ್ನು ಬಿಡಿಸ್ತಾರೆ. ಇವೆಲ್ಲ ಏನಾಗಿದೆ ಅಂದರೆ ಅವರಿಗೆ ಏನ ತಾನಾಗಿಯೇ ಅವ್ರ ಮನಸ್ಸಿನೊಳಗೆ ಹೋಗಿಬಿಟ್ಟಿದೆ, ಅಂದರೆ ಅವರು ಸಹಜವಾಗಿ ಹೋಗ್ಬಿಟ್ಟಿದೆ. ಅದಕ್ಕಿಂತ ವಿಸ್ತಾರ ಎಲ್ಲಿ ಬೇಕಿದ್ರೆ ಇದೆ ಅಂದರೆ ನೀವು ಆವಾಗ ಅದಕ್ಕೆ ವಿಸ್ತಾರಕ್ಕೆ ಅವರು ತೆರೆದುಕೊಳ್ಳುವಂತೆ ನಾವು ಮಾಡಬೇಕಾಗ್ತದೆ. ಅದು ಮಾಡೋದಾಗ್ತದೆ, ಅಥವಾ ಬೇರೆ ಬೇರೆ ಸಂಗತಿಗಳನ್ನು ಅವರಿಗೆ ಹೇಳಬೇಕಾಗ್ತದೆ. ಆವಾಗ ಅದನ್ನು ಜೋಡಣೆ ಮಾಡಿಕೊಂಡು ಅವರು ಮತ್ತು ವಿಸ್ತಾರಕ್ಕೆ ಹೋಗಲಿಕ್ಕೆ ಶುರು ಮಾಡ್ತಾರೆ. ಆಮೇಲೆ ಆ ವಿಮಾನದ ಬಗ್ಗೆ ಹೇಳಿದರೆ, ಆಮೇಲೆ ಆ ವಿಮಾನ ಮೇಲಿಂದ ಹೋಗ್ತದೆ, ಅದಕ್ಕಿಂತ ಮೇಲೆ ರಾಕೆಟ್ ಹೋಗ್ತದೆ, ಬೇರೆ ಗ್ರಹ ಇರ್ತದೆ, ಉಪಗ್ರಹಕ್ಕೆ ಹೋಗ್ತದೆ. ಹೀಗೆಲ್ಲ ನಾವು ಹೇಳ್ತಾ ಹೋದವಾಗ ಮೊದಲು ವಿಮಾನ ಇತ್ತು, ಅದರ ಮೇಲೆ ರಾಕೆಟ್ ಇತ್ತು, ಮತ್ತು ಎತ್ತರದಲ್ಲಿ ಈ ಉಪಗ್ರಹಗಳನ್ನು ಇಟ್ಟು, ಹೀಗೆ ಅಂತಹ
ಓದುಗ ಅಭಿಮಾನಿಯಾಗಿ ಅವರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ನಾನು ಕೇಳಬೇಕಂತ ಇದೆ. ಈಗಾಗಲೇ ಎಲ್ಲ ಕೇಳಿದ್ದಾರೆ. ಇವರು ನಾಡಿನ ಪ್ರಸಿದ್ಧ ವ್ಯಂಗ್ಯ ಚಿತ್ರಕಾರ, ಬಹಳಷ್ಟು ಜನರಿಗೆ ಗೊತ್ತಿದೆ, ಅಂದರೆ ಹಳಬರಿಗೆ ಗೊತ್ತಿದೆ. ಇತ್ತೀಚೆಗೆ ಅವರು ಆ ವ್ಯಂಗ್ಯ ಚಿತ್ರವನ್ನು ಬರೆಯೋದನ್ನು ಬಿಡಲಿಲ್ಲ. ಅಂದರೆ ವ್ಯಂಗ್ಯ ಅಂದ ಕೂಡಲೇ ಅದೇನೋ ಯಾರಾದರೂ ಅದನ್ನು ಏನಾದರೂ ತಿಳ್ಕೊಂಡ್ಬಿಡ್ತಾರೇನೋ, ಅಥವಾ ಯಾರಾದರೂ ಮನಸ್ಸಿಗೆ ನೋವು.
ಸೃಜನೆ ವ್ಯಂಗ್ಯಚಿತ್ರಗಳನ್ನು ಬಹಳ ಬರಿತಾ ಇದ್ದೆ. ಹಾಗೆ ಬರಿತಾ ಬರಿತಾ ನನ್ನ ಅಭಿವ್ಯಕ್ತಿ ಹೆಚ್ಚು ಮಕ್ಕಳ ಸಾಹಿತ್ಯದ ಕಡೆಗೆ ಹೊರಳಿತು. ಮತ್ತು ಮಕ್ಕಳ ಸಾಹಿತ್ಯದ ಕೃತಿಯನ್ನು ತಂದೆ, ಅದಕ್ಕೂ ಕೂಡ ನಾನು ಚಿತ್ರ ಬಿಡಿಸ್ತಾ ಇದ್ದೆ. ಡಾಕ್ಟರ್ RP ಹೆಗಡೆಯವರ ಮಕ್ಕಳ ಪುಸ್ತಕಕ್ಕೂ ಕೂಡ ನಾನು ಚಿತ್ರವನ್ನು ಬಿಡಿಸಿಕೊಟ್ಟಿದ್ದೇನೆ. ಆ ಚಿತ್ರ ಬಿಡಿಸೋದು ಈಗಲೂ ಇದೆ, ಆದರೆ ವ್ಯಂಗ್ಯಚಿತ್ರ ಸ್ವಲ್ಪ ಕಡಿಮೆ ಬಿಡಿಸೋದು ಕಡಿಮೆ ಆದದ್ದು ಹೌದು. ಯಾಕೆಂದರೆ ನಾವು ಯಾವುದನ್ನು ಹೆಚ್ಚು ಒಪ್ಪಿಕೊಳ್ತೇವೆ ಅಂದರೆ, ಯಾವ ಮಕ್ಕಳ ಸಾಹಿತ್ಯವನ್ನೇ ಹೆಚ್ಚು ಬರಿತಾ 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 ಅದ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ವೇಳೆ ಕಡಿಮೆ ಆಯಿತು ಅಂತ ಹೇಳ್ಬೋದು. ಅಂದರೆ ಯಾವುದಕ್ಕಾದರೂ ಒಂದು ಪ್ರವೇಶ ಸಿಗಬೇಕಾಗ್ತದೆ. ವ್ಯಂಗ್ಯಚಿತ್ರ ಬಗ್ಗೆ ಯೋಚನೆ ಮಾಡೋದಾದರೆ ಇಲ್ಲಿಯ ಕೊರತೆಗಳೇನು, ಸಮಾಜದ ಅಂಕುಡೊಂಕು ಏನು, ರಾಜಕೀಯದಲ್ಲಿ ಏನು ನಡೀತಾ ಇದೆ, ಅವುಗಳ.
ಅದನ್ನೆಲ್ಲ ಮತ್ತೆ ಓದಿ ಕರಗಿಸಿಕೊಂಡು ನಮ್ಮ ಒಂದು ತುಡಿತವನ್ನು ವ್ಯಕ್ತಪಡಿಸಬೇಕು. ಮಕ್ಕಳ ಜಗತ್ತಿನಲ್ಲಿ ಪ್ರವೇಶ ಮಾಡಿ ಮಕ್ಕಳ ಸಾಹಿತ್ಯವನ್ನು ಬರಿಬೇಕು. ಹಾಗೆ ಬರಿತಾ ಬರಿತಾ ಮಕ್ಕಳ ಸಾಹಿತ್ಯದಲ್ಲಿ ನನಗೆ ಹೆಚ್ಚು ಯಶಸ್ಸು ಕೂಡ ಸಿಕ್ತು. ವ್ಯಂಗ್ಯಚಿತ್ರ ಬೇಡ ಅಂತಲ್ಲ, ಆವಾಗ ಅದು ತಾನಾಗಿ ಸ್ವಲ್ಪ ಹಿನ್ನೆಲೆಗೆ ಹೋಯಿತು. ಶಿಕ್ಷಕರಾಗಿ ನ್ಯೂನತೆ ಇಲ್ಲದೆ ಕೆಲಸ ಮಾಡಿದ್ದೇನೆ ಅಂತ ನಾನು ಹೇಳಲಿಕ್ಕೆ ಬಯಸುವುದಿಲ್ಲ. ನ್ಯೂನತೆಗಳು ಇರಬಹುದು, ಆದರೆ ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ. ಆ ಪ್ರೀತಿಯಿಂದ ನಾವು ಕೆಲಸ ಮಾಡಿದರೆ ಆ ಕೆಲಸನೇ ಕೆಲಸ ಅನ್ಸೋದಿಲ್ಲ. ಯಾರಿಗೆ ಯಾವುದು ಪ್ರೀತಿ ಇರ್ತದೆಯೋ ಅದು ಭಾರ ಅನ್ಸೋದೇ ಇಲ್ಲ. ಬೆಳಿಗ್ಗೆ 9 ಗಂಟೆಗ 9:15ಕ್ಕೆ ಶಾಲೆಗೆ ಬಂದರೆ ಮನೆಗೆ ಹೋಗುವಲ್ಲಿವರೆಗೂ ಮಕ್ಕಳ ಸಂಗಡನೇ ಬೇರೆ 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 ಕೆಲಸದಲ್ಲಿ ಊಟಕ್ಕೆ 10 ನಿಮಿಷ ಆದರೆ ಅದ್ರ ನಂತರ ಏನು ಮಾಡ್ಬೋದು ಅಂತ ನಾವು ಖುಷಿ ಖುಷಿಯಾಗಿ ಏನು ಮಾಡ್ಬೋದು ಅಂತ ತೊಡಗಿಕೊಳ್ತಾ ಬಂದ್ವಿ. ಆ ರೀತಿಯಲ್ಲಿ ನಾವು ಮಾಡಿದರೆ ನಮ್ಮ ಸುತ್ತಲಿರುವ ಮಕ್ಕಳು ಮಾಡ್ತಾರೆ, ಸಹ ಶಿಕ್ಷಕರು ಮಾಡ್ತಾರೆ. ಆ ಮುಖ್ಯಾಧ್ಯಾಪಕ ಅಂತೇಳಿ ನಾವು ಕುರ್ಚಿ ಮೇಲೆ ಕೂತ್ಕೊಂಡು ಆರ್ಡರ್ ಹೋಗ್ಬೇಕು. ನಿಜವಾದ ಶ್ರದ್ಧೆ ನಮ್ಮ ಕೆಲಸದ ಬಗ್ಗೆ ನಮಗೆ ಇರಬೇಕು. ಆವಾಗ ಹೊಸ ಬೆಳಕು ತಾನೇ ತಾನಾಗಿ ಹರ್ಕೊಂಡು ಹೋಗ್ತದೆ ಅಂತ ಹೇಳಲಿಕ್ಕೆ.
ಪ್ರಶ್ನೆ ಕೇಳುವಷ್ಟು ನಾನು ಈ ನೀವು ಕೂತರುವಷ್ಟು ದೊಡ್ಡವನಲ್ಲ. ನಾನು ನನ್ನ ಹತ್ರ ಒಂದು ಎರಡು ಅನಿಸಿಕೆ ನಂದು. ತಮ್ಮಣ್ಣ ಸರ್ ಆವಾಗಲೇ ಹೇಳಿದ್ರು, ನಮ್ಮ ನಮ್ಮ ಮನೆಯಲ್ಲೇ ಅದನ್ನು ಬೆಳೆಸಬೇಕು ಅಂತ. ನನ್ನ ಮಗನಿಗೆ ಈಗ 2.5 ವರ್ಷ. ಅವನಿಗೆ ಚಿತ್ರ ತೋರಿಸಿದ್ರೆ ಯಾರು ಬಾಬಾ ಇದು ಯಾರು ಅಂತ ಕೇಳಿದ್ರೆ ತಮ್ಮಣ್ಣ ಬಿಗಾರ್ ಸರ್ ಅಂತ ಹೇಳ್ತಾನೆ. ಅದನ್ನು ನಾವು ನಮ್ಮ ಮನೆಯಲ್ಲೇ ತೋರಿಸ್ಬೇಕು. ಅದನ್ನು ಮಕ್ಕಳ ಸಾಹಿತ್ಯದ ಮೇಲೆ ತುಂಬ ಪ್ರಭಾವ ಮಕ್ಕಳ ಮೇಲೆ ಆಗತ್ತೆ. ಆಮೇಲೆ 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 ಹೊರಟೋಗ್ಬಿಡುತ್ತೆ. ಅವರಿಗೆ ಸೆಮಿಸ್ಟರ್ ಪದ್ಧತಿ ಇನ್ನೊಂದು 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 ಇರೋದ್ರಿಂದ ಮಕ್ಕಳ ಸಾಹಿತ್ಯದ ಬಗ್ಗೆ, ಮಕ್ಕಳ ನಾಟಕದ ಬಗ್ಗೆ ಮಾತ್ರ ಒಂಚೂರು ಒಲವಿದೆ. ಅದು ಬಿಟ್ಟರೆ ಸಾಹಿತ್ಯದ ಬಗ್ಗೆ, ಕವನದ ಬಗ್ಗೆ, ಹಾಡಿನ ಬಗ್ಗೆ ಎಲ್ಲನೂ ತುಂಬ ಡಾಮಿನೇಟ್ ಅಂತ ನಾವು ಹೇಳ್ಬೋದು, ಏನು ಬೇಕಾದ್ರೂ ಹೇಳ್ಬೋದು ಅದಕ್ಕೆ. ಆ ಥರದ್ದು ನಡೀತಾ ಇದೆ. ನಾನು ಕಳಕಳಿಯಿಂದ ವಿನಂತಿ ಏನು ಮಾಡ್ಕೊಳ್ತೀನಿ ಅಂತ ಕೇಳಿದ್ರೆ, ಸಮ್ಮೇಳನ ಅಧ್ಯಕ್ಷರಾಗಿರೋದ್ರಿಂದ ಮಕ್ಕಳ ಸಾಹಿತ್ಯದ ಬಗ್ಗೆ ಏನಾದರೂ ಒಂದು ದೊಡ್ಡದು ಕಾರ್ಯಕ್ರಮ ಇಟ್ಕೊಳ್ಬೋದಲ್ವಾ, ಇನ್ನೂ ದೊಡ್ಡದು. ಯಾಕೆಂದರೆ ಅದನ್ನು ಈಗ ನೀವು ಬಿಟ್ಟು ಬೇರೆ ಇನ್ಯಾರಾದರೂ ಆಗಿದ್ದರೆ ಅದರದ್ದು ಕೌಲು ಬೇರೆ ಆಗಿಬಿಡುತ್ತೆ. ನೀವು ಮಕ್ಕಳ ಸಾಹಿತಿಕರಾಗಿರೋದ್ರಿಂದ ನೀವು ಇದನ್ನು ಮಾಡ್ಬೋದಲ್ವಾ ಅಂತ ನಂದೊಂದು ಮನವಿ ಅಷ್ಟೇ. ಹಾಗಂತ ಪ್ರಶ್ನೆ ಅಲ್ಲ, ಮಾಡಬೇಕು ಅಂತಲೂ ಏನೂ ಇಲ್ಲ. ಮಾಡಿದರೆ ನೀವು ಹೇಗೆ ಮನೆ ಮನೆಯಲ್ಲಿ ಅಂತ ತಲುಪಿಸಿದ್ರೋ ಹಾಗೆ ಇಡೀ ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡಕ್ಕೆ ಅದನ್ನು ಹಬ್ಬಿಸ್ಬಹುದಲ್ವಾ.
ಸಾಹಿತ್ಯ ಅವಕಾಶ ಮಾಡಿ ಅವರು ಬರೋದು ಹೆಂಗೆ ಮತ್ತೆ ಅವರೊಂದು ಸಭೆಯನ್ನ ಏರ್ಪಡಿಸಿ ನಾವು ಬಂದು ಉಪನ್ಯಾಸ ಮಾಡ್ತೀವಿ, ಆಮೇಲೆ ಯಾರು ಆಸಕ್ತರಿದ್ದಾರೋ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ವಿ. ನಾನು ಹಾವೇರಿಗೆ ಹೋಗಿ ಆ ರೀತಿ ಉಪನ್ಯಾಸ ಮಾಡಿದ್ದೇನೆ. ಆಮೇಲೆ ತಾಳಿಕೋಟೆಗೆ ಬಂದಿದ್ದೀವಿ. ಹೀಗೆ ಎಲ್ಲಿ ಆಸಕ್ತರು ಇರ್ತಾರೆ, ಮತ್ತೆ ಆಸಕ್ತಿ ಇದ್ದವರೇ ಬೇಕು. ಆ ರೀತಿ ಇದ್ದವಾಗ ನಮ್ಮ ಗೆಳೆಯರ ಬಳಗ ಎಲ್ಲ ಇದೆ ಅಂಥದನ್ನ ಆಸಕ್ತಿ ಇದನ್ನು ಮಾಡಿದರೆ, ಸಿದ್ಧತೆ ಮಾಡಿದರೆ ನಾವು ಅದನ್ನು ಎಲ್ಲಾದರೂ ಅವಕಾಶ ಇದ್ದಾಗ ಮಾಡ್ಬೋದು. ಅದರಿಂದ ಯಾರು ಬರೆಯುವ ಆಸಕ್ತಿ ಇರ್ತದೆ ಅಥವಾ ಮಕ್ಕಳ ಬಗ್ಗಾಗಿ ಚಿಂತಿಸುವ ಆಸಕ್ತಿ ಇರ್ತದೆ, ಅಂಥದ್ದನ್ನು ನಾವು ಉಪಯೋಗವನ್ನು ವಿಸ್ತರಿಸಿಕೊಳ್ಳಿಕ್ಕೆ ಬರ್ತದೆ.
ಸಮ್ಮೇಳನಾಧ್ಯಕ್ಷರ ಸಾಹಿತ್ಯದ ಮೇಲೆ ಗೋಷ್ಠಿ ಒಬ್ಬರು ಸಮ್ಮೇಳನಾಧ್ಯಕ್ಷರ ಕೃತಿಯನ್ನು ಓದಲಿಲ್ಲ.